ಪ್ರಿಯ ವೀಕ್ಷಕರೇ, ಇಂದು ನಾವು ಮಾತನಾಡಲಿರುವ ವ್ಯಕ್ತಿ ಯಾವುದೇ ರಾಜಕುಟುಂಬದಲ್ಲಿ ಜನಿಸಿದವನಲ್ಲ, ಯಾವುದೇ ದೊಡ್ಡ ಕಾಲೇಜಿನಲ್ಲಿ ಓದಿದವನಲ್ಲ. ಆದರೂ ತನ್ನ ಪರಿಶ್ರಮ, ಶಿಸ್ತು ಮತ್ತು ಜ್ಞಾನದಿಂದ ಅಮೆರಿಕದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ಅಪರೂಪದ ನಾಯಕ. ಅವರು ಯಾರು ಗೊತ್ತೇ? ಅಮೆರಿಕದ 13ನೇ ಅಧ್ಯಕ್ಷರು ಮಿಲ್ಲಾರ್ಡ್ ಫಿಲ್ಮೋರ್. ಮಿಲ್ಲಾರ್ಡ್ ಫಿಲ್ಮೋರ್ ಬಡ ಕುಟುಂಬದಿಂದ ಹೊರಟು ಕಠಿಣ ಜೀವನವನ್ನು ಎದುರಿಸಿ ದೇಶದ ಉನ್ನತ ಸ್ಥಾನವನ್ನು ತಲುಪಿದ ಇವರ ಜೀವನವು ಇಂದಿನ ಯುವ ಜನತೆಗೆ ದೊಡ್ಡ ಪ್ರೇರಣೆ. ಹಾಗಾದರೆ ಈ ಅದ್ಭುತ ನಾಯಕನ ಜೀವನದ ಸಂಪೂರ್ಣ ಕಥೆಯನ್ನು ಆರಂಭಿಸೋಣ. ಮಿಲ್ಲಾರ್ಡ್ ಫಿಲ್ಮೋರ್ ಅವರು 1800 ಜನವರಿ 7ರಂದು ಅಮೆರಿಕ ನ್ಯೂಯಾರ್ಕ್ ರಾಜ್ಯದ ಫಿಂಗರ್ ಲೇಕ್ ಪ್ರದೇಶದಲ್ಲಿ ಜನಿಸಿದರು. ಇವರ ಕುಟುಂಬ ಬಹಳ ಬಡವಾಗಿತ್ತು. ತಂದೆ ನಾಥನ್ ಫಿಲ್ಮೋರ್, ತಾಯಿ ಫೀಬಿ ಮಿಲ್ಲಾರ್ಡ್. ಇವರು ರೈತ ಕುಟುಂಬದವರು. ಮನೆಯಲ್ಲಿದ್ದ ಹಣ ಸಾಕಾಗದೆ ಮಿಲ್ಲಾರ್ಡ್ ಬಾಲ್ಯದಲ್ಲೇ ದುಡಿಯಬೇಕಾಯಿತು. ಚಿಕ್ಕ ವಯಸ್ಸಿನಲ್ಲೇ ಕಠಿಣ ಕೆಲಸ, ಶ್ರಮ ಮತ್ತು ಕೊರತೆಗಳ ನಡುವೆ ಇವರ ಜೀವನ ಸಾಗಿತು. ಆದರೆ ಈ ಬಡತನವೇ ಇವರನ್ನು ದುರ್ಬಲನನ್ನಾಗಿಸದೆ ಬಲಿಷ್ಠ ವ್ಯಕ್ತಿಯನ್ನಾಗಿ ರೂಪಿಸಿತು. ಫಿಲ್ಮೋರ್ ಅವರಿಗೆ ನಿಯಮಿತ ಶಾಲಾ ಶಿಕ್ಷಣ ಬಹಳ ಕಡಿಮೆ ದೊರಕಿತು. ಬಾಲ್ಯದಲ್ಲಿ ಅವರನ್ನು ಬಟ್ಟೆ ತಯಾರಿಕಾ ಬಳಿ ಕೆಲಸಕ್ಕೆ ಕಳುಹಿಸಲಾಯಿತು. ಆ ಕೆಲಸ ಇವರಿಗೆ ಇಷ್ಟವಾಗಲಿಲ್ಲ. ಆದರೆ ಒಂದು ವಿಷಯ ಇವರ ಜೀವನವನ್ನು ಬದಲಿಸಿತು: ಪುಸ್ತಕಗಳ ಮೇಲಿನ ಪ್ರೀತಿ. ರಾತ್ರಿ ಹೊತ್ತು ಕೆಲಸ ಮುಗಿಸಿ ದೀಪದ ಬೆಳಕಿನಲ್ಲಿ ಪುಸ್ತಕ ಓದುತ್ತಿದ್ದರು. ಕಾನೂನು, ಇತಿಹಾಸ, ರಾಜಕೀಯ ಎಲ್ಲವನ್ನೂ ಸ್ವತಃ ಓದಿ ಕಲಿತರು. ನಂತರ ಅವರು ಕಾನೂನು ಅಧ್ಯಯನ ಆರಂಭಿಸಿದರು ಮತ್ತು ವಕೀಲರಾಗಿಯೂ ಯಶಸ್ವಿಯಾದರು. ಯಾವುದೇ ದೊಡ್ಡ ವಿಶ್ವವಿದ್ಯಾಲಯದ ಪದವಿ ಇಲ್ಲದೆ ಸ್ವಯಂ ಅಧ್ಯಯನದಿಂದಲೇ ವಕೀಲರಾದದ್ದು ಇವರ ಜೀವನದ ಅತ್ಯಂತ ದೊಡ್ಡ ಸಾಧನೆ. 1826ರಲ್ಲಿ ಮಿಲ್ಲಾರ್ಡ್ ಫಿಲ್ಮೋರ್ ಅವರು ಅಬಿಗೈಲ್ ಪವರ್ಸ್ ಎಂಬ ಶಿಕ್ಷಕಿಯನ್ನು ವಿವಾಹವಾದರು. ಅಬಿಗೈಲ್ ಅವರು ಇವರ ಜೀವನದಲ್ಲಿ ದೊಡ್ಡ ಬೆಂಬಲಿಗರಾಗಿದ್ದರು. ಶಿಕ್ಷಣದ ಮಹತ್ವವನ್ನು ಇನ್ನಷ್ಟು ಅರಿಯಲು ಸಹಾಯ ಮಾಡಿದರು. ಅಬಿಗೈಲ್ ಪವರ್ಸ್ ಅವರು 1853ರಲ್ಲಿ ಮರಣ ಹೊಂದಿದರು. ಮುಂದೆ ಇವರು 1858ರಲ್ಲಿ ಕ್ಯಾರೋಲೈನ್ ಮೆಕ್ಲಂಟೋಶ್ರನ್ನು ಮದುವೆಯಾಗ್ತಾರೆ. ಇವರಿಗೆ ಇಬ್ಬರು ಮಕ್ಕಳು, ಒಂದು ಗಂಡು ಮಗು, ಒಂದು ಹೆಣ್ಣು ಮಗು. ಅವರೇ ಮಿಲ್ಲಾರ್ಡ್ ಮತ್ತು ಮೇರಿ. ಇವರಿಗೆ ಮಿಲ್ಲಾರ್ಡ್ ಮತ್ತು ಮೇರಿ ಎಂಬ ಇಬ್ಬರು ಮಕ್ಕಳಿದ್ದರು. ಮಿಲ್ಲಾರ್ಡ್ ಫಿಲ್ಮೋರ್ ಅವರು ಮೊದಲು ಸ್ಥಳೀಯ ರಾಜಕೀಯದಲ್ಲಿ ಪ್ರವೇಶಿಸಿದರು. ನಂತರ ಅವರು ನ್ಯೂಯಾರ್ಕ್ ವಿಧಾನಸಭೆಗೆ ಆಯ್ಕೆಯಾದರು. ಆಮೇಲೆ ಅಮೆರಿಕದ ಸಂಸತ್ ಸದಸ್ಯರು ಆದರು. ಅಮೆರಿಕದಲ್ಲಿ ಸಂಸತ್ತನ್ನು ಕಾಂಗ್ರೆಸ್ ಅಂತ ಕರೀತಾರೆ. ಅಂದರೆ ಅವರು ಆಮೇಲೆ ಅಮೆರಿಕದ ಕಾಂಗ್ರೆಸ್ ಸದಸ್ಯರಾಗ್ತಾರೆ. ಅವರು ಸೇರಿದ್ದ ಪಕ್ಷ ವಿಗ್ ಪಾರ್ಟಿ. ಅವರು ಸೇರಿದ ಪಕ್ಷ ವಿಗ್ ಪಾರ್ಟಿ. ಅವರ ಮಾತು, ಶಿಸ್ತು ಮತ್ತು ಪ್ರಾಮಾಣಿಕತೆ ಜನರ ಗಮನ ಸೆಳೆಯಿತು.
1848ರಲ್ಲಿ ಜಾಕರಿ ಟೇಲರ್ ಅಧ್ಯಕ್ಷರಾಗಿದ್ದು, ಮಿಲ್ಲಾರ್ಡ್ ಫಿಲ್ಮೋರ್ ಉಪಾಧ್ಯಕ್ಷರಾಗಿದ್ದರು. ಆದರೆ 1850ರಲ್ಲಿ ಅಧ್ಯಕ್ಷ ಟೇಲರ್ ಅವರ ಅಕಾಲಿಕ ನಿಧನದಿಂದ ಮಿಲ್ಲಾರ್ಡ್ ಫಿಲ್ಮೋರ್ ಅಮೆರಿಕದ ಅಧ್ಯಕ್ಷರಾದರು. ಅವರು 1850ರಿಂದ 1853ರವರೆಗೆ ಅಮೆರಿಕದ 13ನೇ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಮಿಲ್ಲಾರ್ಡ್ ಫಿಲ್ಮೋರ್ ಅವರು ಅಮೆರಿಕದ 13ನೇ ಅಧ್ಯಕ್ಷರಾಗಿ ಅನೇಕ ಸುಧಾರಣೆಗಳನ್ನು ಜಾರಿಗೆ ತರ್ತಾರೆ. 1850ರ ಸಮಜಾಯಿಷಿ ಅಮೆರಿಕದಲ್ಲಿ ಆಗ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಸಮಜಾಯಿಷಿ, ಕಾಂಪ್ರಮೈಸ್ ಆಫ್ 1850. ಗುಲಾಮಗಿರಿ, ದೇಶ ಉತ್ತರ ಮತ್ತು ದಕ್ಷಿಣ ಭಾಗಗಳಾಗಿ ವಿಭಜನೆಯಾಗಿತ್ತು. ಯುದ್ಧ ಸಂಭವಿಸುವ ಸಾಧ್ಯತೆ ಹೆಚ್ಚಿತ್ತು. ಮಿಲ್ಲಾರ್ಡ್ ಫಿಲ್ಮೋರ್ ಅವರು 1850ರ ಸಮಜಾಯಿಷಿ ಬೆಂಬಲಿಸಿದರು. ಅಂದರೆ ಇವರ ಮಧ್ಯದಲ್ಲಿ ಕಾಂಪ್ರಮೈಸನ್ನು ಮಾಡಿಸಿದರು. ಹೀಗಾಗಿ ಯುದ್ಧವು ಸಂಭವಿಸಲಿಲ್ಲ. ಕೆಲವು ರಾಜ್ಯಗಳಲ್ಲಿ ಗುಲಾಮಗಿರಿ ನಿಷೇಧ, ಕೆಲವು ರಾಜ್ಯಗಳಲ್ಲಿ ಅನುಮತಿ ಇರುವುದರಿಂದ ದೇಶದಲ್ಲಿ ತಾತ್ಕಾಲಿಕ ಶಾಂತಿ ಸ್ಥಾಪಿತವಾಯಿತು. ದೇಶದ ಏಕತೆಯನ್ನು ಕಾಪಾಡಿದ ನಾಯಕ ಫಿಲ್ಮೋರ್ ಅವರು ಯಾವಾಗಲೂ ಹೇಳಿದರು, ದೇಶವೇ ಮೊದಲು, ಪಕ್ಷ ರಾಜಕೀಯ ನಂತರ. ಅವರು ಅಮೆರಿಕ ಒಡೆಯದಂತೆ ನೋಡಿಕೊಂಡ ನಾಯಕ. ಜಪಾನ್ ಜೊತೆ ಸಂಬಂಧ. ಫಿಲ್ಮೋರ್ ಅವರ ಕಾಲದಲ್ಲಿ ಅಮೆರಿಕ ಮತ್ತು ಜಪಾನ್ ನಡುವೆ ಮೊದಲ ಸಂಪರ್ಕ ಸ್ಥಾಪಿತವಾಯಿತು. ಇದು ಅಮೆರಿಕದ ವಿದೇಶಾಂಗ ನೀತಿಯಲ್ಲಿ ದೊಡ್ಡ ಹೆಜ್ಜೆ. ಶಿಕ್ಷಣ ಮತ್ತು ಗ್ರಂಥಾಲಯಗಳಿಗೆ ಬೆಂಬಲ. ಸ್ವತಃ ಶಿಕ್ಷಣವಿಲ್ಲದೆ ಬೆಳೆದ ವ್ಯಕ್ತಿಯಾಗಿದ್ದರಿಂದ ಅವರು ಶಿಕ್ಷಣದ ಮಹತ್ವವನ್ನು ಬಹಳ ಒತ್ತಿ ಹೇಳಿದರು. ಗ್ರಂಥಾಲಯ, ಜ್ಞಾನ ವಿಸ್ತರಣೆ ಇವುಗಳಿಗೆ ಬೆಂಬಲ ನೀಡಿದರು. ಮಿಲ್ಲಾರ್ಡ್ ಫಿಲ್ಮೋರ್ ಅವರನ್ನು ಅತ್ಯಂತ ಪ್ರಾಮಾಣಿಕ, ಶಾಂತ ಸ್ವಭಾವದ, ಶಿಸ್ತಿನ ನಾಯಕ ಎಂದು ಗುರುತಿಸಲಾಗುತ್ತದೆ. ಅವರು ವೈಭವದ ಜೀವನ ನಡೆಸಲಿಲ್ಲ. ಸಾಧಾರಣ ಜೀವನವೇ ಇವರ ಶಕ್ತಿಯಾಗಿತ್ತು. 1874 ಮಾರ್ಚ್ 8ರಂದು ಅಮೆರಿಕದ ನ್ಯೂಯಾರ್ಕ್ ನಗರದ ಬುಫೆಲೋ ಅನ್ನೋ ಒಂದು ಸ್ಥಳದಲ್ಲಿ ನಿಧನರಾದರು. ಮಿಲ್ಲಾರ್ಡ್ ಫಿಲ್ಮೋರ್ ಅವರ ಜೀವನ ನಮಗೆ ಏನು ಕಲಿಸುತ್ತದೆ? ಬಡತನ ಅಡ್ಡಿಯಲ್ಲ, ಶಿಕ್ಷಣ ಸ್ವಯಂ ಕಲಿಯಬಹುದು, ಪರಿಶ್ರಮ ಯಾವತ್ತೂ ಸೋಲುವುದಿಲ್ಲ, ದೇಶಭಕ್ತಿ ರಾಜಕೀಯಕ್ಕಿಂತ ಮೇಲು. ಒಬ್ಬ ಬಡ ರೈತನ ಮಗ ಅಮೆರಿಕದ ಅಧ್ಯಕ್ಷನಾಗಬಹುದು ಅಂದ್ರೆ ನಮ್ಮ ಕನಸುಗಳಿಗೂ ಮಿತಿ ಇರಬಾರದು ಅನ್ನುವುದಕ್ಕೆ ಇದೊಂದು ಜೀವಂತ ಸಾಕ್ಷಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.